ಹಾವೇರಿ – ಗದಗ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಆನಂದಸ್ವಾಮಿ ಗಡ್ಡದೇವರಮಠ ಅವರು ಬ್ಯಾಡಗಿ ವಿಧಾನಸಭಾ ಕ್ಷೇತ್ರದಲ್ಲಿ ಮತಯಾಚನೆ ಮಾಡಿದರು. ಬ್ಯಾಡಗಿಯ ವರ್ತಕರ ಸಂಘ ಏರ್ಪಡಿಸಿದ ಕಾರ್ಯಕ್ರಮ ಬ್ಯಾಡಗಿ ಮೆಣಸಿನಕಾಯಿ ಮಾರುಕಟ್ಟೆ ವಿಶ್ವವಿಖ್ಯಾತಿ ಪಡೆದಿದ್ದು, ಕ್ಷೇತ್ರದ ಜನಪರ ಕಲ್ಯಾಣ ಕಾರ್ಯಕ್ರಮಗಳನ್ನು ಕೈಗೊಳ್ಳಲು ವರ್ತಕರು ತಮಗೆ ಅವಕಾಶ ಮಾಡಿಕೊಡಬೇಕೆಂದು ಆನಂದಸ್ವಾಮಿ ಗಡ್ಡದೇವರಮಠ ಮನವಿ ಮಾಡಿದರು.
ಆ ಮೆಣಸಿನಕಾಯಿನ ಒಂದು ಯಾವುದೋ ಒಂದು ಗಾಡಿ ಒಳಗೆ ಆಕ್ಚುಲಿ ಅಲ್ಲಿ ಹೋಗಿ ಅದು ಮಾರ್ಕೆಟಿಂಗ್ ಆಕೈತಿ ಅಂತ ಹೇಳಿದ್ರೆ ಕೇಳಂಗಿಲ್ಲ ಅವ್ರು. ಏ ಬ್ಯಾಡಗಿ ಮೆಣಸಿನ್ಕಾಯಿ ಬೇಕಂತ. ಅಂದ್ರೆ ಅಷ್ಟು ಒಂದು ಬ್ರ್ಯಾಂಡ್ ಬ್ಯಾಡಗಿಗಾಗಿ. ಅಂದ್ರೆ ನಾ ಹೇಳೋ ಅರ್ಥ ಏನಂದ್ರೆ, ಬಹುಶಃ ಬ್ಯಾಡಗಿ ಮೆಣಸಿನ್ಕಾಯಿ ನಾವು ಅಲ್ಲಿ ಮಾರ್ತೀವಿ, ಆದ್ರೆ ಬೆಲೆ ಸಿಗಂಗಿಲ್ಲ. ಅದು ಈ ಮಣ್ಣಿನ ಗುಣಧರ್ಮನ ಏನು ಬ್ಯಾಡಗಿದು, ಯಾರಿಗಾರ ನಿಜವಾಗ್ಲೂ ಅವ್ರಿಗೆ ತಕ್ಕ ಬೆಲೆ ಏನಾದ್ರೂ ಸಿಗ್ಬೇಕಂದ್ರೆ ಈಗ ಬ್ಯಾಡಗಿ ಹೆಂಗ ಮೆಣಸಿನ್ಕಾಯಿ ಬಂದ ಕೂಡಲೇ ಇದು ಅಂತಾರಾಷ್ಟ್ರ ಮಟ್ಟದ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೈತಲ್ಲ, ಹಂಗ ನಿಮ್ಮ ಮಣ್ಣಿನ ಗುಣಧರ್ಮನ ಐತಿ. ಯಾರಿಗಾರ ಯೋಗ್ಯವಾದ ಬೆಲೆ, ಯಾವ್ದಾರ ಯೋಗ್ಯವಾದ ಮನುಷ್ಯಾಗ ಒಬ್ಬ ಬೆಲೆ ತುಂಬುವಂತ ಶಕ್ತಿ ಯಾರಿಗಾರ ಐತೆ ಅಂದ್ರೆ ಬ್ಯಾಡಗಿ ಮಣ್ಣೊಳಗ ಆ ಶಕ್ತಿ ಐತೆ ಐತೆ.
ಜನಸಾಮಾನ್ಯರ ಕಷ್ಟ ಸುಖಗಳ
ಶಾಸಕ ಬಸವರಾಜ ಶಿವಣ್ಣನವರ್ ಪ್ರತಿಯೊಬ್ಬರ ಸಮಸ್ಯೆಗಳಿಗೆ ಸ್ಪಂದಿಸುವ ಕಾಂಗ್ರೆಸ್ ಅಭ್ಯರ್ಥಿಯನ್ನು ಈ ಬಾರಿ ಲೋಕಸಭೆಗೆ ಆರಿಸಿ ಕಳುಹಿಸುವಂತೆ ಮನವಿ ಮಾಡಿದರು.
ಮೋಟಾರ್ ಬೈಸಿಕಲ್ ಶೋರೂಮ್ ಕೂಡ ಅವರನ್ನ ಮಾಲೀಕತ್ವವನ್ನು ಹೊಂದಿದ್ದಾರೆ. ನಿಮ್ಮ ವ್ಯಾಪಾರಸ್ಥರ ಬಗ್ಗೆನೂ ಅನುಭವ ಗೊತ್ತವರು, ಉದ್ದಿಮೆದಾರರ ಬಗ್ಗೆನೂ ಅನುಭವ ಗೊತ್ತು, ರೈತರ ಬಗ್ಗೆ ಆಗಲಿ ಜನಸಾಮಾನ್ಯರ ಬಗ್ಗೆ ಆಗಲಿ ಎಲ್ಲ ಕಷ್ಟ ಸುಖಗಳನ್ನ ಬಲ್ಲತಕ್ಕಂಥ ತಿಳ್ಕೊಂಡಿರ್ತಕ್ಕಂಥ ಒಬ್ಬ ಯೋಗ್ಯ ಅಭ್ಯರ್ಥಿ ಆನಂದ ಸ್ವಾಮಿ ಗಡ್ಡದೇವರ ಮಠ. ಒಬ್ಬ ಜನಸಾಮಾನ್ಯರ ಮಧ್ಯದೊಳಗಿದ್ಕೊಂಡು ಕೆಲಸ ಮಾಡ್ತಕ್ಕಂಥ ವ್ಯಕ್ತಿ, ಒಬ್ಬ VIP ಆಗಿರ್ತಕ್ಕಂಥ ವ್ಯಕ್ತಿ ಅಲ್ಲ, ನಿಮ್ಮೆಲ್ಲರ ಮಧ್ಯದೊಳಗಿದ್ದು ಕೆಲಸ ಮಾಡ್ತಕ್ಕಂಥ ವ್ಯಕ್ತಿ.